ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿ ಸಾಗ್ತಾ ಇದೆ. ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಮೂವರು ಸ್ಪರ್ಧಿಗಳು ಎಂಟ್ರಿ ಆದ ಬಳಿಕ ಬಿಗ್ ಬಾಸ್ ಆಟದಲ್ಲಿ ಹೊಸ ತಿರುವು ಸಿಕ್ಕಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾನೆ ಇದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಸ್ಪರ್ಧಿಗಳಲ್ಲಿ ಅತಿ ಹೆಚ್ಚು ಸದ್ದು ಮಾಡ್ತಾ ಇರುವಂತಹ ಸ್ಪರ್ಧಿಗಳು ಅಂದ್ರೆ ಗಿಲ್ಲಿ ನಟ, ರಕ್ಷಿತಾ ಶೆಟ್ಟಿ ಹಾಗೆ ಮಲ್ಲಮ್ಮ. ಮಲ್ಲಮ್ಮ ಅವರು ಬಿಗ್ ಬಾಸ್ ಮನೆಯಲ್ಲಿರುವಂತಹ ಎಲ್ಲಾ ಸ್ಪರ್ಧಿಗಳಲ್ಲಿ ಅತ್ಯಂತ ಹಿರಿಯ ಸ್ಪರ್ಧಿ. ಹೀಗಿದ್ರೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ತಾನು ಯಾರಿಗೂ ಕೂಡ ಕಮ್ಮಿ ಇಲ್ಲ ಅನ್ನೋ ರೇಂಜ್ಗೆ ಅವರು ಆಟವನ್ನ ಆಡ್ತಾ ಇದ್ದಾರೆ. ಯಾದಗಿರಿ ಜಿಲ್ಲೆಯ ಸುರಪುರದ ಮಲ್ಲಮ್ಮ ಶಾಲೆಯ ಮುಖ ನೋಡಿದವರಲ್ಲ, ಆದ್ರೂ ಕೂಡ ವಿದ್ಯೆ ಇಲ್ಲದಿದ್ರೇನು ತನ್ನಲ್ಲಿ ಬುದ್ಧಿ ಇದೆ ಅಂತ ಎಲ್ಲರಿಗೂ ಸವಾಲನ್ನ ಹಾಕಿ ಚೆನ್ನಾಗಿ ಬಿಗ್ ಬಾಸ್ ಮನೆಯಲ್ಲಿ ಆಟವನ್ನ ಆಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಅಭಿಮಾನಿ ಬಳಗವನ್ನ ಕೂಡ ಮಲ್ಲಮ್ಮ ಹೊಂದಿದ್ದಾರೆ. ಇನ್ನು ಮಲ್ಲಮ್ಮ ಅವರು ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರ ಪ್ರೀತಿಯನ್ನ ಗಳಿಸ್ತಾ ಇದ್ದಾರೆ. ಎಲ್ರಿಗೂ ಕೂಡ ಅತ್ಯಂತ ಇಷ್ಟವಾದ ಸ್ಪರ್ಧಿ. ಎಲ್ಲರೂ ಕೂಡ ಅಮ್ಮ ಅಮ್ಮ ಅಂತ ಅವರನ್ನ ಮಾತಾಡಿಸ್ತಲೇ ಇರ್ತಾರೆ. ಅವರು ಕೂಡ ಎಲ್ರಿಗೂ ಕೂಡ ಅಷ್ಟೇ ಅಮ್ಮನ ಪ್ರೀತಿಯನ್ನ ತೋರಿಸ್ತಾ ಇದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಹಾಗೆ ಮಲ್ಲಮ್ಮ, ರಕ್ಷಿತಾ, ಧ್ರುವಂತ್ ಇವರ ಜೋಡಿಯನ್ನ ನೋಡೋದೇ ಒಂಥರ ಖುಷಿ ಆಗತ್ತೆ. ಅದರಲ್ಲೂ ಕೂಡ ಗಿಲ್ಲಿ ನಟ ಪದೇ ಪದೇ ಮಲ್ಲಮ್ಮ ಅವರ ಕಾಲನ್ನ ಎಳಿತಾನೆ ಇರ್ತಾರೆ. ಇಬ್ಬರ ಮಧ್ಯೆ ಕೋಳಿ ಜಗಳ ಆಗ್ತಾನೆ ಇರುತ್ತೆ. ಬಿಗ್ ಬಾಸ್ ಮನೆಗೆ ಮಲ್ಲಮ್ಮ ಎಂಟ್ರಿ ಕೊಟ್ಟಂತಹ ಸಂದರ್ಭದಲ್ಲಿ ಇವರೇನಪ್ಪ ಆಟ ಆಡ್ತಾರೆ, ಇವರಿಂದ ಏನ್ ಮಾಡೋದಕ್ಕೆ ಸಾಧ್ಯ ಅಂತ ಸಾಕಷ್ಟು ಜನ ಬೇರೆ ಬೇರೆ ರೀತಿಯಾದಂತಹ ಟೀಕೆಗಳನ್ನ ಮಾಡ್ತಾ ಇದ್ರು. ಆದ್ರೆ ಆ ಟೀಕೆಗಳನ್ನೇ ಪಾಸಿಟಿವ್ ಆಗಿ ತೆಗೆದುಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಚೆನ್ನಾಗಿ ಆಟವನ್ನ ಆಡ್ತಾ ಇರುವಂತಹ ಸ್ಪರ್ಧಿ ಮಲ್ಲಮ್ಮ ಅವರು. ಮಲ್ಲಮ್ಮ ಅವರಿಗೆ ಕಳೆದ ವೀಕೆಂಡ್ ನಲ್ಲಿ ಕಿಚ್ಚ ಸುದೀಪ್ ಅವರು ಒಂದು ಎಚ್ಚರಿಕೆಯನ್ನ ಕೊಟ್ರು. ನೀವಿನ್ನೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಓಪನ್ ಅಪ್ ಆಗಿಲ್ಲ, ಚೆನ್ನಾಗಿ ಆಟ ಆಡ್ತಾ ಇಲ್ಲ, ನಿಮ್ಮಲ್ಲಿ ಸಾಮರ್ಥ್ಯ ಇದೆ ಅಂತ. ಆಗ ಮಲ್ಲಮ್ಮ, ನಾನು ಏನೇ ಆಟ ಆಡೋದಕ್ಕೆ ಹೋದ್ರೂ ಕೂಡ ಅವರು ನಿಮ್ಮಿಂದ ಆಗಲ್ಲ ಅಮ್ಮ, ನೀವು ಬೇಡ ಅಂತ ಉಳಿದ ಸ್ಪರ್ಧಿಗಳು ನನ್ನನ್ನ ಮುಂದೆ ಹೋಗೋದಕ್ಕೆ ಬಿಡ್ತಾ ಇಲ್ಲ, ಹಾಗಾಗಿ ನಾನು ಆಟ ಆಡೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರು. ಆ ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಅವರು ಅವರೆಲ್ಲರ ಹಾಗೆ ಹೇಳಿದಾಗ ನೀವು ನಾನು ಆಟ ಆಡೋದಕ್ಕೆ ಬಂದಿದ್ದೀನಿ ಅಂತ ಹೇಳಿ ನಿಮ್ಮ ಆಟವನ್ನ ನೀವು ಆಡಿ, ಅವರನ್ನ ಕೇರ್ ಮಾಡಬೇಡಿ ಅಂತ ಸಲಹೆಯನ್ನ ಕೊಟ್ಟಿದ್ರು. ಈ ಎಲ್ಲ ಬೆಳವಣಿಗೆಗಳಾದ ಬಳಿಕ ಮಲ್ಲಮ್ಮ ಅವರು ಬಿಗ್ ಬಾಸ್ ಮನೆಯಲ್ಲಿ ಕೊಂಚ ಆಕ್ಟಿವ್ ಆದಂತೆ ಕಾಣಿಸ್ತಾ ಇದೆ. ನಿನ್ನೆಯ ಟಾಸ್ಕ್ ನಲ್ಲೂ ಕೂಡ ಅವರು ಚೆನ್ನಾಗಿ ಆಟವನ್ನ ಆಡಿದ್ರು. ಈ ಎಲ್ಲ ಬೆಳವಣಿಗೆಗಳಾಗ್ತಾ ಬಿರುವ ಬೆನ್ನಲ್ಲೇ ಮಲ್ಲಮ್ಮ ಅವರ ಅಭಿಮಾನಿಗಳಿಗೆ ಶಾಕಿಂಗ್ ಸುದ್ದಿಯೊಂದು ಹೊರಬಿದ್ದಿದೆ. ಬಿಗ್ ಬಾಸ್ ಜರ್ನಿಗೆ ಮಲ್ಲಮ್ಮ ಅವರು ವಿದಾಯವನ್ನ ಹೇಳಿದ್ದಾರೆ. ಹಾಗಂತ ಅವರು ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದಿದ್ದಲ್ಲ. ಬಿಗ್ ಬಾಸ್ ಮನೆಯಿಂದ ಅನಿವಾರ್ಯ ಕಾರಣದಿಂದಾಗಿ ಮಲ್ಲಮ್ಮ ಅವರು ಹೊರಗಡೆ ನಡೆದಿದ್ದಾರೆ ಅನ್ನೋ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇದೆ.
ತಮ್ಮ ವೈಯಕ್ತಿಕ ಕಾರಣದಿಂದಾಗಿ ಬಿಗ್ ಬಾಸ್ ಆಟಕ್ಕೆ ಅಂತ್ಯವನ್ನ ಹಾಡಿದ್ದಾರೆ ಮಲ್ಲಮ್ಮ ಅನ್ನೋ ವಿಚಾರ ಇದೀಗ ಗೊತ್ತಾಗ್ತಾ ಇದೆ. ಮಲ್ಲಮ್ಮ ಅವರ ಮಗನ ಪತ್ನಿಗೆ ಹೆರಿಗೆ ಆಗಿರೋದ್ರಿಂದ ಮಲ್ಲಮ್ಮ ಅನಿವಾರ್ಯ ಕಾರಣದಿಂದ ಹೊರ ಹೋಗ್ಲೇಬೇಕಾದಂತಹ ಪರಿಸ್ಥಿತಿ ಇದೆ. ಅಲ್ಲಿ ಅವರ ಉಪಸ್ಥಿತಿ ಅಗತ್ಯ ಇರೋದ್ರಿಂದ ಮಲ್ಲಮ್ಮ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ ಅನ್ನೋ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಮಗು ಹಾಗೆ ಸೊಸೆಯನ್ನ ನೋಡ್ಬೇಕಾದಂತಹ ಕಾರಣದಿಂದಾಗಿ ಮಲ್ಲಮ್ಮ ಅವರು ತಮ್ಮ ಆಟವನ್ನ ಕೊನೆಗೊಳಿಸಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ ಅನ್ನೋ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇದೆ. ಇದು ಮಲ್ಲಮ್ಮ ಅವರ ಅಭಿಮಾನಿಗಳಿಗೆ ಬೇಸರ ಮೂಡಿಸಿದೆ. ಉತ್ತರ ಕರ್ನಾಟಕ ಭಾಗದಿಂದ ಯಾರೂ ಕೂಡ ಮಲ್ಲಮ್ಮ ರೀತಿಯ ಸ್ಪರ್ಧಿ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನ ಕೊಟ್ಟಿರ್ಲಿಲ್ಲ. ಕಳೆದ ಬಾರಿ ಕೂಡ ಉತ್ತರ ಕರ್ನಾಟಕ ಭಾಗಕ್ಕೆ ಬಿಗ್ ಬಾಸ್ ಟ್ರೋಫಿ ಲಭಿಸಿತ್ತು. ಈ ಬಾರಿ ಕೂಡ ಮಲ್ಲಮ್ಮ ಅವರು ಗೆದ್ದು ಬರ್ತಾರೆ ಅಂತ ಉತ್ತರ ಕರ್ನಾಟಕದ ಮಂದಿ ಒಂದಷ್ಟು ಪ್ಲಾನ್ಗಳನ್ನ ಮಾಡ್ಕೊಂಡಿದ್ರು, ಶುಭವನ್ನ ಕೂಡ ಹಾರೈಸ್ತಾ ಇದ್ರು. ಆದ್ರೆ ಇದೀಗ ಮಲ್ಲಮ್ಮ ಅವರು ಅರ್ಧಕ್ಕೆ ಆಟವನ್ನ ಬಿಟ್ಟು ಹೊರ ನಡೆದಿರೋದು ಅವರ ಅಭಿಮಾನಿಗಳಿಗೆ ಬೇಸರವನ್ನ ಮೂಡಿಸಿದೆ. ಇನ್ನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿರುವಂತಹ ಮಲ್ಲಮ್ಮ ವಾಪಸ್ ಬರ್ತಾರಾ ಅನ್ನೋ ಬಗ್ಗೆ ಯಾವುದೇ ಮಾಹಿತಿ ಲಭ್ಯ ಆಗಿಲ್ಲ. ಸದ್ಯಕ್ಕೆ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಅವರು ವಾಪಸ್ ಬರ್ಲಿ ಅಂತ ಅವರ ಅಭಿಮಾನಿಗಳು ಬಯಸ್ತಾ ಇದ್ದಾರೆ. ಏನಾಗತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಚಾನೆಲ್ ತೆಗೆದುಕೊಳ್ಳುವಂತಹ ನಿರ್ಧಾರದ ಮೇಲೆ ಎಲ್ಲವೂ ಕೂಡ ನಿಂತಿದೆ. ಒಂದು ವೇಳೆ ಅವರ ಕುಟುಂಬಸ್ಥರಿಗೆ ಆ ಸಿಚುವೇಶನ್ ಅನ್ನ ಅವರೇ ಹ್ಯಾಂಡಲ್ ಮಾಡೋದಕ್ಕೆ ಸಾಧ್ಯ ಆಗೋದಾದ್ರೆ ಮಲ್ಲಮ್ಮ ಅವರು ವಾಪಸ್ ಬರುವಂತಹ ಸಾಧ್ಯತೆ ಇದೆ. ಏನಾಗತ್ತೆ ಅನ್ನೋದಕ್ಕೆ ಮುಂದಿನ ದಿನಗಳಲ್ಲಿ ಉತ್ತರ ಸಿಗ್ಬೇಕಾಗಿದೆ. ಸದ್ಯಕ್ಕಂತೂ ಬಿಗ್ ಬಾಸ್ ಮನೆಯಿಂದ ಮಲ್ಲಮ್ಮ ಅವರು ಹೊರಗಡೆ ಹೋಗಿದ್ದಾರೆ. ಇದು ಅವರ ಅಭಿಮಾನಿಗಳಿಗೆ ಬೇಸರವನ್ನ ಮೂಡಿಸಿದೆ.